ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಹಿಂದಿನ ಪಾಠದಲ್ಲಿ ಕೇಳಿದಂತೆ ಒಬ್ಬ ವ್ಯಕ್ತಿ ಶ್ರೇಷ್ಠ, ಇನ್ನೊಬ್ಬ ವ್ಯಕ್ತಿ ಅವನಿಗಿಂತ ಕಡಿಮೆ ಎನ್ನುವುದಕ್ಕೆ ಏನು ಅರ್ಹತೆ, ಏನು ಮಾನದಂಡ ಅಂತ ಪ್ರಶ್ನೆ ಬಂದಾಗ, ವಿತ್ತಂ ಬಂಧು ವಯಃಕರ್ಮ ವಿದ್ಯಾ ಚೈವತು ಪಂಚಮಿ ಯತಾನಿ ಮಾನ್ಯಸ್ಥಾನಾನಿ ಗರೀಯೋ ಹಿತ್ತರೋತ್ತರಂ ಅಂತ ಒಂದು ಸಂಪತ್ತು, ಇನ್ನೊಂದು ಬಂಧುತ್ವ, ಮುಂದೆ ವಯಸ್ಸು, ಇನ್ನೊಂದು ಅವರು ಮಾಡಿದಂತಹ ಕರ್ಮಾನುಷ್ಠಾನಗಳು, ಕೊನೆಯದ್ದು ಅವರ ಜ್ಞಾನ, ಅವರ ವಿದ್ಯೆ. ಇಷ್ಟು ಒಬ್ಬ ವ್ಯಕ್ತಿ ಶ್ರೇಷ್ಠ ಅನ್ನೋದಕ್ಕೆ ನಮ್ಗೆ ಕಾರಣ ಆಗತ್ತೆ ಎನ್ನುವಂತಹ ವಿಚಾರವನ್ನ ತಿಳಿಸಿದರು. ಮುಂದಿನ ಶ್ಲೋಕದಲ್ಲಿ ಪ್ರತಿಯೊಬ್ಬರನ್ನು ಕೂಡ ಸಮಾನವಾಗಿ ಕಾಣಬೇಕು ಎನ್ನುವಂತಹ ಒಂದು ವಿಚಾರವನ್ನ ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ಎಲ್ಲರೂ ಹೇಳಿ. ಗುಣಾನುಸಾರಿಣೀಂ ಪೂಜಾಂ ಸಮಾಂ ದೃಷ್ಟಿಂ ಚ ಯೋ ನರಃ ಸರ್ವಭೂತೇಷು ಕುರುತೆ ತಸ್ಯ ವಿಷ್ಣುಃ ಪ್ರಸೀದತಿ. ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಗುಣಾನುಸಾರಿಣೀಂ ಪೂಜಾಂ ಅಂತೆ. ಹಿಂದೆ ಏನು ಶ್ಲೋಕಗಳಲ್ಲಿ ಗುಣಗಳನ್ನು ಹೇಳಿದ್ದಾರೋ, ವಿದ್ಯಾ, ವಿತ್ತಂ ಬಂಧುಹು ವಯಃ ಕರ್ಮ ವಿದ್ಯಾ ಅಂತ ಐದು ಗುಣಗಳನ್ನು ಹೇಳಿದ್ದಾರೆ. ಇದರಲ್ಲಿ ವಿದ್ಯೆ ಇದ್ದವನಿಗೆ ಜಾಸ್ತಿ, ಕರ್ಮ ಜಾಸ್ತಿ ಇದ್ರೆ ಅವನಿಗಿಂತ ಸ್ವಲ್ಪ ಕಡಿಮೆ, ವಯಸ್ಸಾದವರಿಗೆ ಅದಕ್ಕಿಂತ ಸ್ವಲ್ಪ ಕಡಿಮೆ, ಬಂಧುಗಳಾದಂಥವರಿಗೆ ಅವರಿಗೆ ಸ್ವಲ್ಪ ಕಡಿಮೆ, ವಿತ್ತ ಅಂದ್ರೆ ಜಾಸ್ತಿ ದುಡ್ಡವರಿಗೆ ಅವರಿಗಿಂತ ಸ್ವಲ್ಪ ಕಡಿಮೆ. ಈ ರೀತಿಯಾಗಿ ವಿದ್ಯೆ ಇರುವಂತಹ ವ್ಯಕ್ತಿಗೆ ಅತ್ಯಂತ ಹೆಚ್ಚಿನ ಮಹತ್ವವನ್ನು ಕೊಡಬೇಕು ಎನ್ನುವಂತಹ ವಿಚಾರವನ್ನು ತಿಳಿಸಿದರು. ಅದಕ್ಕೆ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ ಗುಣಾನುಸಾರಿಣೀಂ ಪೂಜಾಂ ಅಂತ. ನಾವು ಯಾವುದೇ ವ್ಯಕ್ತಿಗೆ ಒಂದು ಸತ್ಕಾರ, ಗೌರವ, ಪೂಜೆ ಇವುಗಳನ್ನು ಮಾಡ್ಬೇಕಾದ್ರೆ ನಾವು ಗುಣಾನುಸಾರಿಣಿಯಾಗಿ ಮಾಡಬೇಕು, ಅಂದ್ರೆ ಗುಣಕ್ಕೆ ಅನುಸಾರವಾಗಿ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೇಗೆ ಹಿಂದಿನ ಶ್ಲೋಕಗಳಲ್ಲಿ ಐದು ಗುಣಗಳನ್ನು ಹೇಳಿದ್ದಾರೋ ಅದಕ್ಕೆ ಅನುಗುಣವಾಗಿ ಯಾರಲ್ಲಿ ಯಾವುದಿದೆನೋ ಅವರವರ ಯೋಗ್ಯತೆಗೆ ಅನುಸಾರವಾಗಿ ನಾವು ಸತ್ಕಾರ, ಗೌರವ ಇತ್ಯಾದಿಗಳನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಅದೇ ರೀತಿಯಾಗಿ ಸಮಾಂ ದೃಷ್ಟಿಂಚ ಯೋನರಹ ಅಂತ ನಾವೇನ್ ಮಾಡ್ಬೇಕು, ಸಮಾನ ದೃಷ್ಟಿ ಇರಬೇಕು ಅಂತ. ಸಮಾನ ದೃಷ್ಟಿಂಚ ಯೋನರಹ ಸರ್ವಭೂತೇಶು ಕುರುತೆ, ಎಲ್ಲ ಪ್ರಾಣಿಗಳಲ್ಲಿ ಸಮಾನ ದೃಷ್ಟಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಪ್ರಾಣಿಗಳಲ್ಲೂ ಕೂಡ ಸಮಾನ ದೃಷ್ಟಿ ಅಂತ ಹೇಳಿದ್ರೆ ಪ್ರತಿಯೊಂದರಲ್ಲೂ ಕೂಡ ಪರಮಾತ್ಮ ಇದ್ದಾನೆ ಎನ್ನುವಂತ ಬುದ್ಧಿ ಇರಬೇಕು ಅಂತ. ಪ್ರತಿಯೊಂದು ವ್ಯಕ್ತಿಗಳಲ್ಲಿ, ಪ್ರಾಣಿಗಳಲ್ಲಿ, ಕ್ರಿಮಿಕೀಟಗಳಲ್ಲಿ ಎಲ್ಲದರಲ್ಲೂ ಕೂಡ ಪರಮಾತ್ಮ ಇದ್ದಾನೆ ಎನ್ನುವಂತ ಬುದ್ಧಿ ಇರಬೇಕು. ಈ ರೀತಿಯಾಗಿ ಯಾರು ಮಾಡ್ತಾನೋ ತಸ್ಯ ವಿಷ್ಣು ಪ್ರಸೀದತಿ ಅಂತ, ಅಂತಹ ವ್ಯಕ್ತಿಗೆ ಪರಮಾತ್ಮ ಪ್ರೀತನಾಗ್ತಾನೆ ಅಂತ. ಅಂದರೆ ಒಟ್ಟು ತಾತ್ಪರ್ಯ ಇಷ್ಟು, ಯಾವುದೇ ವ್ಯಕ್ತಿಗಳಿಗೆ ನಾವು ಸತ್ಕಾರ, ಗೌರವ, ಪೂಜೆಯನ್ನು ಮಾಡಬೇಕಾದ್ರೆ ಪ್ರಧಾನವಾಗಿ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಅವರಲ್ಲಿ ಇರುವಂತಹ ಗುಣಗಳನ್ನು ತಿಳಿದುಕೊಂಡು ನಾವು ಸತ್ಕಾರವನ್ನು ಮಾಡಬೇಕು. ಅದೇ ರೀತಿಯಾಗಿ ಸಮಾಂ ದೃಷ್ಟಿಂಚ ಯೋನರಹ, ಪ್ರತಿಯೊಂದರನ್ನು ಕೂಡ ಸಮಾನವಾಗಿ ನೋಡಬೇಕು. ಅಂದರೆ ಅವರಲ್ಲಿ ಪರಮಾತ್ಮ ಇದ್ದಾನೆ ಎನ್ನುವಂತಹ ವಿಚಾರದಲ್ಲಿ ಪ್ರತಿಯೊಬ್ಬರನ್ನು ಸಮಾನವಾಗಿ ನೋಡಬೇಕು. ಈ ರೀತಿಯಾಗಿ ನೋಡಿದಾಗ ತಸ್ಯ ವಿಷ್ಣು ಪ್ರಸೀದತಿ ಅಂತ ಅವರಿಗೆ ಪರಮಾತ್ಮ ವಿಶೇಷವಾದಂತಹ ಅನುಗ್ರಹ ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ಶ್ಲೋಕದಲ್ಲಿ ಹೇಳಿದಂತೆ ಸಮಾನ ದೃಷ್ಟಿ, ಸಮಾನ ದೃಷ್ಟಿ ಇರಬೇಕು ಅನ್ನುವಂಥ ವಿಚಾರ ನಮಗೆ ಅಷ್ಟು ಸ್ಪಷ್ಟವಾಗಿ ಅರ್ಥ ಆಗೋದಿಲ್ಲ. ಅದಕ್ಕೆ ಮುಂದಿನ ಶ್ಲೋಕದಲ್ಲಿ ಆಚಾರ್ಯರೇ ಅದು ಸಮಾದೃಷ್ಟಿ ಅಂತ ಹೇಳಿದ್ರೆ ಏನು ಅಂತ ಅದರ ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಯಥಾ ಸುಹೃತ್ಸು ಕರ್ತವ್ಯಂ ಪಿತೃ ಶತ್ರು ಸುತೇಷು ಚ ತಥಾ ಕರೋತಿ ಪೂಜಾದಿ ಸಮಬುದ್ಧಿಸ್ಸ ಉಚ್ಯತೆ. ಈ ಶ್ಲೋಕದಲ್ಲಿ ಏನು ಸಮದೃಷ್ಟಿ, ಸಮಬುದ್ಧಿ ಅಂದ್ರೆ ಅದರ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಯಥಾ ಸುಹೃತ್ಸು ಕರ್ತವ್ಯಂ ಅಂತ. ಸಮಾನ ಬುದ್ಧಿ ಅಂತ ಹೇಳಿದ್ರೆ ಪ್ರತಿಯೊಬ್ಬರನ್ನು ಸಮಾನವಾಗಿ ನೋಡೋದಲ್ಲ, ಸ್ನೇಹಿತರನ್ನು ಒಂದೇ ರೀತಿ ನೋಡೋದು, ತಂದೆ ತಾಯಿಗಳನ್ನು ಒಂದೇ ರೀತಿ ನೋಡೋದು, ಮಕ್ಕಳನ್ನು ಒಂದೇ ರೀತಿ ನೋಡೋದು, ಮಕ್ಕಳ ಹತ್ರ ಯಾವ ರೀತಿ ವರ್ತನೆ ಮಾಡ್ತೀವೋ ಅದೇ ರೀತಿ ತಂದೆ ತಾಯಿಗಳ ಹತ್ರ ವರ್ತನೆ ಮಾಡೋದು.
ಸ್ನೇಹಿತರ ಹತ್ರನೂ ಕೂಡ ಮಕ್ಕಳ ರೀತಿ ವರ್ತನೆ ಮಾಡುವುದು, ಈ ರೀತಿಯಾಗಿ ಮಾಡುವುದಲ್ಲ ಸಮಾನ ಅಂತ ಹೇಳಿದ್ರೆ. ಸಮಾನ ಅಂತ ಹೇಳಿದ್ರೆ ಯಥಾ ಸುಹೃತ್ಸು ಕರ್ತವ್ಯಂ ಅಂತ. ಸ್ನೇಹಿತರ ಜೊತೆಗೆ ಯಾವ ರೀತಿಯಾಗಿ ನಾವು ವ್ಯವಹಾರವನ್ನ ವರ್ತನೆಯನ್ನ ಮಾಡಬೇಕು ಅವರಲ್ಲಿ ಅದೇ ರೀತಿ ಮಾಡಬೇಕು ಅಂತ. ಅದು ಸಮಬುದ್ಧಿ, ಸಮಾನ ದೃಷ್ಟಿ ಅಂತ ಕರ್ಸ್ಕೊಳ್ಳುತ್ತೆ. ಅದೇ ರೀತಿಯಾಗಿ ಪಿತೃ ಅಂದ್ರೆ ತಂದೆ ತಾಯಿಗಳಲ್ಲಿ ಯಾವ ರೀತಿಯಾಗಿ ಅವರಿಗೆ ಗೌರವವನ್ನು ಕೊಟ್ಟು ಅವ್ರು ಹೇಳಿದಂತೆ ನಡ್ಕೊಳ್ಬೇಕು, ಆ ರೀತಿಯಾಗಿ ನಡೆದುಕೊಳ್ಳಬೇಕು, ಅದು ಸಮಾನ ದೃಷ್ಟಿ ಅಂತ. ಅದೇ ರೀತಿಯಾಗಿ ಶತ್ರುಗಳೊಟ್ಟಿಗೆ ಯಾವ ರೀತಿಯಾಗಿ ವ್ಯವಹಾರ ಇರಬೇಕು ಆ ರೀತಿಯಾಗಿ ಇರಬೇಕು, ಅದು ಸಮಾನ ಬುದ್ಧಿ. ಮುಂದೆ ಸುತೇಶುಚ, ಸುತ ಅಂತ ಹೇಳಿದ್ರೆ ಮಕ್ಕಳು, ಮಕ್ಕಳಿಗೆ ಯಾವ ರೀತಿ ಬುದ್ಧಿವಾದವನ್ನು ಹೇಳಬೇಕು ಆ ರೀತಿಯಾಗಿ ಅವರಲ್ಲಿ ನಡೆದುಕೊಳ್ಳಬೇಕು ಅಂತ. ಅಂದ್ರೆ ಜಗತ್ತಿನಲ್ಲಿ ಶಾಸ್ತ್ರಗಳಲ್ಲಿ ಯಾರ್ಯಾರ ಹತ್ತಿರ ಯಾವ ರೀತಿ ನಡೆದುಕೊಳ್ಳಬೇಕು, ಯಾವ ರೀತಿಯಾದಂತಹ ವರ್ತನೆ ಇರಬೇಕು ಎಂಬುದಾಗಿ ಇದೇನೋ, ತಥಾಕರೋತಿ ಪೂಜಾದಿ ಸಮಬುದ್ಧಿ ಸೌಚ್ಯತೆ ಅಂತ. ಆ ರೀತಿಯಾಗಿ ವರ್ತನೆ ಇರಬೇಕು, ಆ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಅದನ್ನು ಏನಂತ ಕರೀತಾರೆ? ಸಮಬುದ್ಧಿ ಎಂಬುದಾಗಿ ಕರೀತಾರೆ. ಅದರ ಹೊರತಾಗಿ ಸಮಬುದ್ಧಿ ಅಂತ ಹೇಳ್ತಾರೆ ಶತ್ರುಗಳ ಜೊತೆ ಹೇಗಿರ್ತೇವೋ ಅದೇ ರೀತಿ ತಂದೆ ತಾಯಿಗಳ ಜೊತೆ ಇರುವುದು, ಸ್ನೇಹಿತರ ಜೊತೆ ಇರುವುದು, ಮಕ್ಕಳ ಜೊತೆ ಇದೆ, ಅದು ಸಮಬುದ್ಧಿ ಅಂತ ಕರ್ಸ್ಕೊಳ್ಳೋದಿಲ್ಲ. ಶತ್ರುಗಳೊಟ್ಟಿಗೆ ಯಾವ ರೀತಿ ಇರಬೇಕು ಅದೇ ರೀತಿ ಇರಬೇಕು. ತಂದೆ ತಾಯಿಗಳ ಹತ್ರ ಯಾವ ರೀತಿಯಾಗಿ ವಿನೀತರಾಗಿರ್ಬೇಕು ಅದೇ ರೀತಿ ಇರಬೇಕು. ಸ್ನೇಹಿತರ ಹತ್ತಿರ ಅದೇ ರೀತಿ ಇರಬೇಕು. ಮಕ್ಕಳ ಹತ್ತಿರ ಅವರ ಹತ್ತಿರ ಹೇಗಿರಬೇಕು ಅದೇ ರೀತಿ ಇರಬೇಕು. ಹಾಗೆ ಪೂಜಾದಿ, ಪೂಜೆಯನ್ನು ಕೂಡ ಅದೇ ರೀತಿ, ದೇವರ ಪೂಜೆ ಆಗಲಿ ಅಥವಾ ಅವರಿಗೆ ಮಾಡೋ ಸತ್ಕಾರ ಆಗಲಿ, ಪರಮಾತ್ಮ ಅವನನ್ನು ಸರ್ವೋತ್ತಮ ಎಂಬುದಾಗಿ ತಿಳಿದುಕೊಂಡು ಅವನಿಗೆ ಅಗ್ರ ಪೂಜೆಯನ್ನ, ಶ್ರೇಷ್ಠ ಪೂಜೆಯನ್ನು ಮಾಡಬೇಕು. ಮುಂದೆ ಅವನಿಗೆ ಸಮರ್ಪಣೆ ಮಾಡಿದಂತಹ ನಿರ್ಮಾಲ್ಯ, ತುಳಸಿ, ಹೂವು, ಗಂಧ ಇತ್ಯಾದಿಗಳನ್ನ ಮುಂದೆ ಕೆಳಗೆ ಬರ್ತಾ ವಾಯುದೇವರಿಗೆ, ಗರುಡಶೇಷ ರುದ್ರಾದಿಗಳಿಗೆ ಅವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಹೀಗೆ ಅವರವರಿಗೆ ಯೋಗ್ಯತೆಗೆ ಅನುಸಾರವಾಗಿ ತಾರತಮ್ಯಕ್ಕೆ ಅನುಗುಣವಾಗಿ ಮಾಡುವಂತ ಪೂಜೆಯೇನೆ ಅದು ಸಮಬುದ್ಧಿ ಅಂತ ಕರೆಸ್ಕೊಳ್ಳುತ್ತೆ ಹೊರತು ಎಲ್ಲರನ್ನೂ ಸಮಾನವಾಗಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರವರಿಗೆ ತಕ್ಕಂತಹ ಪೂಜೆಯನ್ನ ಸತ್ಕಾರವನ್ನು ಮಾಡುವುದೇನೆ ಸಮಬುದ್ಧಿ ಎಂಬುದಾಗಿ ಕರೆಸ್ಕೊಳ್ಳುತ್ತೆ. ಹಾಗಾಗಿ ಅವರವರ ಯೋಗ್ಯತೆಯ ತಾರತಮ್ಯಕ್ಕೆ ಅನುಗುಣವಾಗಿ ನಾವು ಗೌರವ, ಸತ್ಕಾರ, ಪೂಜೆ ಎಲ್ಲವನ್ನೂ ಕೂಡ ಮಾಡಬೇಕು. ಆವಾಗ ಪರಮಾತ್ಮ ಏನಾಗ್ತಾನೆ? ಪ್ರೀತನಾಗ್ತಾನೆ. ತಸ್ಯ ವಿಷ್ಣು ಪ್ರಸೀದತಿ ಅಂತ ಪರಮಾತ್ಮ ಆವಾಗ ಸುಪ್ರೀತನಾಗ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತಿರ್ಯಕ್ಪುಂಡ್ರಂ ನ ಕುರ್ವೀತ ಸಂಪ್ರಾಪ್ತೇ ಮರಣೇ ಪಿಬ ನಚಾನ್ಯನ್ ನಾಮ ವಿಬ್ರೂಯಾತ್ ಪರಂ ನಾರಾಯಣಾದೃತೆ. ಈ ಶ್ಲೋಕದಲ್ಲಿ ನಾಮಧಾರಣೆಯ ಬಗ್ಗೆ ವಿಶೇಷವಾದಂತಹ ಒಂದು ಮಾಹಿತಿಯನ್ನ ಆಚಾರ್ಯರು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ತಿರ್ಯಕ್ ಪುಂಡ್ರಂ ನಕುರ್ವೀತ ಅಂತ. ತಿರ್ಯಕ್ ಪುಂಡ್ರ ಅಂತ ಹೇಳಿದ್ರೆ ಅಡ್ಡನಾಮ ಅಂತ. ಆ ರೀತಿಯಾಗಿ ತಿರ್ಯಕ್ ಪುಂಡ್ರವನ್ನು ಯಾವಾಗಲೂ ಕೂಡ ಧಾರಣೆ ಮಾಡಲೇಬಾರದು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಸಂಪ್ರಾಪ್ತೆ ಮರಣೇ ಪಿವ, ಮರಣ ಬಂದರೂ ಕೂಡ ಆ ರೀತಿಯಾಗಿ ನಾವು ತಿರ್ಯಕ್ ಪುಂಡವನ್ನು ಧಾರಣೆ ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಚಾನ್ಯನ್ ನಾಮ ವಿಬ್ರೂಯಾತ್ ಪರಂ ನಾರಾಯಣಾದ್ರತೆ ಅಂತ, ನಾಮ ಅಂದ್ರೆ ಒಂದು ನಾವು ಹಚ್ಚಿಕೊಳ್ಳುವಂತಹ ಗೋಪಿಚಂದ್ರ ಇತ್ಯಾದಿಗಳ ನಾಮಗಳು. ಇನ್ನೊಂದು ನಾಮ ಶಬ್ದಕ್ಕೆ ಅರ್ಥ ಪರಮಾತ್ಮನ ನಾಮ, ಹೆಸರು ಅಂತ. ಅದೇ ರೀತಿಯಾಗಿ ನಚಾನ್ಯನ್ ನಾಮ ವಿಬ್ರೂಯಾತ್ ಪರಂ ನಾರಾಯಣಾದ್ರತೆ ಅಂತ ಮರಣದ ಸಂದರ್ಭದಲ್ಲಿ ಸರ್ವೋತ್ತಮನಾದಂತಹ ಪರಮಾತ್ಮನ ಹೆಸರನ್ನು ಬಿಟ್ಟು ಇನ್ನೊಬ್ಬರ ಹೆಸರನ್ನು ಹೇಳಬಾರದು ಅಂತ ತಿಳಿಸ್ತಾ ಇದ್ದಾರೆ. ಅಂದ್ರೆ ಒಟ್ಟಿನಲ್ಲಿ ತಾತ್ಪರ್ಯ ಇಷ್ಟು, ಜೀವನದ ಉದ್ದಕ್ಕೂ ಕೂಡ ನಾವು ವಿಶೇಷವಾಗಿ ಊರ್ಧ್ವಪುಂಡ್ರವನ್ನೇ ಧಾರಣೆ ಮಾಡಬೇಕು. ಎಂತಹ ಸಂದರ್ಭವೇ ಆಗಿದ್ದರೂ ಕೂಡ ನಾವು ವಿಶೇಷವಾಗಿ ಊರ್ಧ್ವಪುಂಡ್ರವನ್ನೇ ಧಾರಣೆ ಮಾಡಬೇಕು ಅಂತ. ಇನ್ನೊಂದು, ಪರಮಾತ್ಮನ ನಾಮಸ್ಮರಣೆಯನ್ನೇ ಮರಣಕಾಲದಲ್ಲೂ ಮಾಡಬೇಕು. ಆ ರೀತಿಯಾಗಿ ಪರಮಾತ್ಮನ ನಾಮಸ್ಮರಣೆ ನಮಗೆ ಮರಣಕಾಲದಲ್ಲಿ ಬರಬೇಕು ಅಂತ ಹೇಳಿದ್ರೆ ಅದು ಸುಮ್ಮನೆ ಬರೋದಿಲ್ಲ. ಜೀವನದುದ್ದಕ್ಕೂ ಕೂಡ ನಾವು ಯಾವುದನ್ನು ಸ್ಮರಣೆ ಮಾಡಿರ್ತೀವೋ ಅದು ನಮಗೆ ಮರಣಕಾಲದಲ್ಲಿ ಬರುತ್ತೆ. ಹಾಗಾಗಿ ಮರಣಕಾಲದಲ್ಲಿ ನಮಗೆ ಪರಮಾತ್ಮನ ನಾಮಸ್ಮರಣೆ ಬರಬೇಕು ಅಂತ ಹೇಳಿದ್ರೆ ಜೀವನದುದ್ದಕ್ಕೂ ಕೂಡ ನಾವೇನ್ ಮಾಡಬೇಕು? ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಂದ ತಕ್ಷಣ ಪರಂ ನಾರಾಯಣಾದ್ರತೆ ಅಂತ ಬೇರೆಯವರ ನಾಮಸ್ಮರಣೆಯನ್ನು ಮಾಡಲೇಬಾರದು ಅಂತ ಅರ್ಥ ಅಲ್ಲ. ಅವರು ಬೇರೆಯವರ ಸರ್ವೋತ್ತಮ ಎಂಬುದಾಗಿ ತಿಳಿದುಕೊಂಡು ಅವರ ನಾಮಸ್ಮರಣೆಯನ್ನು ಮಾಡಬಾರದು. ಬೇರೆ ದೇವತೆಗಳ ಯತಿಗಳ ನಾಮಸ್ಮರಣೆಯನ್ನು ಮಾಡಿದರೂ ಕೂಡ ಅವರಲ್ಲಿ ಅಂತರ್ಯಾಮಿಯಾಗಿ ಅವರಿಗೆ ನಿಯಾಮಕನಾಗಿ ಪರಮಾತ್ಮ ಇದ್ದಾನೆ. ನಾನು ಹೇಳ್ತಾ ಇರೋದು ಅವರ ಅಂತರ್ಯಾಮಿಯಾದಂತಹ ಪರಮಾತ್ಮನ ನಾಮ ಎನ್ನುವಂತಹ ವಿಶೇಷವಾದಂತಹ ಅನುಸಂಧಾನದಿಂದಾಗಿ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಪರಮಾತ್ಮ ಸರ್ವಶಬ್ದ ವಾಚ್ಯ. ಹಾಗಾಗಿ ಪ್ರತಿಯೊಬ್ಬ ದೇವತೆಗಳ ಅಥವಾ ಋಷಿಗಳ, ಚಕ್ರವರ್ತಿಗಳ, ಯತಿಗಳ ನಾಮಸ್ಮರಣೆಯನ್ನು ಮಾಡಬೇಕಾದರೂ ಕೂಡ ಅವರ ಅಂತರ್ಯಾಮಿಯಾದಂತಹ ಪರಮಾತ್ಮನ ನಾಮ ಇದು ಎನ್ನುವಂತಹ ಒಂದು ವಿಶೇಷವಾಗಿ ಅನುಸಂಧಾನದಿಂದಾಗಿ ನಾವು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಒಂದು ಊರ್ಧ್ವ ಪುಂಡ್ರವನ್ನೇ ಧಾರಣೆ ಮಾಡಬೇಕು, ತಿರ್ಯಕ್ ಪುಂಡ್ರವನ್ನ ಧಾರಣೆ ಮಾಡಬಾರದು. ಅದೇ ರೀತಿಯಾಗಿ ಪರಮಾತ್ಮನ ನಾಮಸ್ಮರಣೆಯನ್ನು ನಿರಂತರವಾಗಿ ಮಾಡ್ತಾ ಇರಬೇಕು ಎನ್ನುವಂತಹ ವಿಚಾರವನ್ನ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಇವೆರಡೂ ಕೂಡ ಏನಾಗುತ್ತೆ, ನಮ್ಮ ಉದ್ಧಾರಕ್ಕೆ ಕಾರಣ ಆಗುತ್ತೆ. ಇದು ಪ್ರಧಾನವಾದಂತಹ ವೈಷ್ಣವ ದೀಕ್ಷೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಏಕೆ ಅಂತ ಹೇಳಿದ್ರೆ, ತಾಪಃ ಪುಂಡ್ರಸ್ತಥಾ ನಾಮ ಮಂತ್ರೋ ಯಾಗಸ್ತಥೈವ ಚ ಅಮೇಹಿ ಪಂಚ ಸಂಸ್ಕಾರಾಹ ವೈಷ್ಣವತ್ವಸ್ಯ ಹೇತವಃ ಅಂತ. ವೈಷ್ಣವರು ಅವರ ಪ್ರಧಾನವಾದಂತಹ ದೀಕ್ಷೆ ಏನು ಅಂತ ಹೇಳಿದ್ರೆ, ಒಂದು ತಾಪ. ತಾಪ ಅಂತ ಹೇಳಿದ್ರೆ ಬಿಸಿ ಅಂತ ಅರ್ಥ, ಅಂದ್ರೆ ತಪ್ತ ಮುದ್ರಾ ಧಾರಣೆಯನ್ನು ಮಾಡಿಸಿಕೊಳ್ಳುವುದು. ಅದೇ ರೀತಿಯಾಗಿ ಪುಂಡ್ರ ಅಂದ್ರೆ ನಾಮ, ಊರ್ಧ್ವ ಪುಂಡ್ರಾದಿಗಳ ಧಾರಣೆಯನ್ನು ಮಾಡುವುದು. ಇನ್ನೊಂದು ನಾಮ ಅಂದ್ರೆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವುದು. ಇನ್ನೊಂದು ಮಂತ್ರ, ಮಂತ್ರಗಳ ಜಪ, ಗಾಯತ್ರಿ ಮಂತ್ರ ಇತ್ಯಾದಿಗಳ ಜಪ. ಇನ್ನೊಂದು ಯಾಗ. ಯಾಗ ಅಂತ ಹೇಳಿ ವಿಶೇಷವಾಗಿ ಹೋಮವಾದಿಗಳನ್ನು ಮಾಡಬೇಕು. ಪ್ರತಿನಿತ್ಯ ಮಾಡಬೇಕಾದಂತಹ ವೈಶ್ವದೇವ ಇತ್ಯಾದಿ ಅವುಗಳನ್ನು ಮಾಡಬೇಕು. ಇದೆಲ್ಲವೂ ಕೂಡ ವೈಷ್ಣವರಿಗೆ ಅತ್ಯಂತ ಅವಶ್ಯವಾಗಿ ಮಾಡಲೇಬೇಕಾದಂತಹ ಕರ್ತವ್ಯಗಳು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಇಷ್ಟೆಲ್ಲ ಏನು ಊರ್ಧ್ವಪುಂಡ್ರ ಮತ್ತು ಪರಮಾತ್ಮನ ನಾಮಸ್ಮರಣೆ ಅದನ್ನು ನಿರಂತರವಾಗಿ ನಾವು ಮಾಡ್ತಾ ಇರಬೇಕು ಎನ್ನುವಂತಹ ಅಂಶವನ್ನ ಆಚಾರ್ಯರು ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ನೈವೇದ್ಯಶೇಷಂ ದೇವಸ್ಯ ಯೋ ಭುನಕ್ತಿ ದಿನೇ ದಿನೇ ಸಿಕ್ಥೇ ಸಿಕ್ಥೇ ಭವೇತ್ ಪುಣ್ಯಂ ಚಾಂದ್ರಾಯಣ ಶತಾಧಿಕಂ. ಈ ಶ್ಲೋಕದಲ್ಲಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನೈವೇದ್ಯವನ್ನ ಸ್ವೀಕಾರ ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ನೈವೇದ್ಯ ಶೇಷಂ ದೇವಸ್ಯ, ಆ ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಭಾಗವನ್ನ ಯೋ ಭುನಕ್ತಿ ದಿನೇ ದಿನೇ ಅಂತ, ಅಂದ್ರೆ ಪ್ರತಿನಿತ್ಯವೂ ಕೂಡ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದ್ದನ್ನೇ ತಿನ್ನಬೇಕು, ಬೇರೆ ಇದ್ದನ್ನು ತಿನ್ನಬಾರದು ಎನ್ನುವಂತಹ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪ್ರತಿನಿತ್ಯ ನಾವು ಏನನ್ನೇ ಸ್ವೀಕಾರ ಮಾಡಲಿ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದ್ದನ್ನೇ ವಿಶೇಷವಾಗಿ ಸ್ವೀಕಾರ ಮಾಡಬೇಕು ಅಂತ.
ಸ್ವೀಕಾರ ಮಾಡಿದರೆ ಯಾವ ರೀತಿ ಪುಣ್ಯ ಅಂತ ಹೇಳಿದ್ರೆ, ಸಿಕ್ಥೇ ಸಿಕ್ತೇ ಭವೇತ್ ಪುಣ್ಯಂ ಚಾಂದ್ರಾಯಣ ಶತಾಧಿಕಂ ಅಂತ. ಸಿಕ್ಥ ಅಂತ ಹೇಳಿದ್ರೆ ತುತ್ತು ಅಂತ ಅರ್ಥ. ಅಂದ್ರೆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಆ ನೈವೇದ್ಯವನ್ನ ಊಟ ಮಾಡಿದರೆ ಒಂದೊಂದು ತುತ್ತಿಗೂ ಕೂಡ ನೂರಾರು ಚಾಂದ್ರಾಯಣ ವ್ರತಗಳನ್ನು ಮಾಡಿದಂತಹ ವಿಶೇಷವಾದಂತಹ ಪುಣ್ಯ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಚಂದ್ರಾಯಣ ವ್ರತ ಅಂತ ಹೇಳಿದ್ರೆ ನಾವು ಹಿಂದೆ ಕೇಳಿದಂತೆ ಅನ್ಯ ದೇವಸ್ಯ ನೈವೇದ್ಯಂ ಭುಕ್ತ್ವಾ ಚಾಂದ್ರಾಯಣಂ ಚರೇತಂತ, ಬೇರೆ ದೇವತೆಗಳ ನೈವೇದ್ಯವನ್ನು ಸ್ವೀಕಾರ ಮಾಡಿದರೆ ಚಾಂದ್ರಾಯಣ ವ್ರತವನ್ನು ಮಾಡಿಕೊಳ್ಳಬೇಕು ಅಂತ ಕೇಳಿದ್ವಿ. ಚಾಂದ್ರಾಯಣ ವ್ರತ ಅಂತ ಹೇಳಿದ್ರೆ ಹುಣ್ಣಿಮೆ ದಿನ 15 ತುತ್ತು, ಮುಂದೆ ಕೃಷ್ಣ ಪಕ್ಷದ ಪಾಡ್ಯದಂದು 14, ಮತ್ತೆ ದ್ವಿತೀಯ 13, ಹೀಗೆ ಕಡಿಮೆ ಆಗ್ತಾ ಬರೋದು. ಕೊನೆಗೆ ಅಮಾವಾಸ್ಯೆಗೆ 0, ಅಂದ್ರೆ ಒಂದು ತುತ್ತು ಇಲ್ಲ, ಉಪವಾಸ. ಮತ್ತೆ ಶುಕ್ಲ ಪಕ್ಷದ ಪಾಡ್ಯದಿಂದ ಚಂದ್ರ ಬೆಳೀತಾ ಹೋಗ್ತಾನೆ, ಮತ್ತೆ ಒಂದು ತುತ್ತು, ಎರಡು ತುತ್ತು, 3, 4, ಹೀಗೆ ಕೃಷ್ಣ ಪಕ್ಷದಲ್ಲಿ ಕಡಿಮೆ ಮಾಡ್ತಾ ಬರೋದು, ಶುಕ್ಲ ಪಕ್ಷದಲ್ಲಿ ಬೆಳೆಸ್ತಾ ಹೋಗೋದು. ಈ ರೀತಿಯಾಗಿ ಒಂದು ತಿಂಗಳು ಮಾಡೋದಕ್ಕೆ ಚಂದ್ರಾಯಣ ವ್ರತ ಎಂಬುದಾಗಿ ಕರೀತಾರೆ. ಆ ರೀತಿಯಾದಂತಹ ಒಂದು ಚಾಂದ್ರಾಯಣ ವ್ರತ ಅಲ್ಲ, ಚಾಂದ್ರಾಯಣ ಶತಾಧಿಕಂ, ನೂರಾರು ಚಾಂದ್ರಾಯಣ ವ್ರತಗಳನ್ನು ಮಾಡಿದಂತಹ ಪುಣ್ಯ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನೈವೇದ್ಯವನ್ನು ಸ್ವೀಕಾರ ಮಾಡುವುದರಿಂದಾಗಿ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನಿಗೆ ನೈವೇದ್ಯ ಮಾಡಿಯೇನೆ ಅವಶ್ಯವಾಗಿ ಪ್ರತಿನಿತ್ಯ ಊಟವನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಊರ್ಧ್ವಪುಂಡ್ರಂ ರುಜುಂ ಸೌಮ್ಯಂ ಲಲಾಟೆ ಯಸ್ಯ ದೃಶ್ಯತೆ ಸಚಂಡಾಲೋಪಿ ಶುದ್ಧಾತ್ಮ ಪೂಜ್ಯ ಏವ ನ ಸಂಶಯಃ. ಈ ಶ್ಲೋಕದಲ್ಲಿ ಊರ್ಧ್ವಪುಂಡ್ರಕ್ಕೆ ಯಾವ ರೀತಿಯಾದಂತಹ ಮಹತ್ವ ಇದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಊರ್ಧ್ವಪುಂಡ್ರಂ ರುಜುಂ ಸೌಮ್ಯಂ ಅಂತ ಹಿಂದೆ ಹೇಳಿದಂತೆ ಊರ್ಧ್ವಪುಂಡ್ರವನ್ನು ಅವಶ್ಯವಾಗಿ ಧಾರಣೆ ಮಾಡಲೇಬೇಕು ಎಂಬುದಾಗಿ ತಿಳಿಸಿದರು. ಇಲ್ಲಿ ಹೇಳ್ತಾ ಇದ್ದಾರೆ, ಊರ್ಧ್ವಪುಂಡ್ರವನ್ನು ಲಲಾಟೆ, ಯಾರ ಹಣೆಯಲ್ಲಿ, ಲಲಾಟ ಅಂತ ಹೇಳಿದ್ರೆ ಹಣೆ, ಯಾರ ಹಣೆಯಲ್ಲಿ ರುಜುಂ ಸೌಮ್ಯಂ ಅಂತ, ರುಜುಂ ಅಂತ ಹೇಳಿದ್ರೆ ನೇರವಾಗಿರುವುದು ಅಂತ, ಅಂದ್ರೆ ಉದ್ದ ಇರುವಂತಹ ಊರ್ಧ್ವಪುಂಡ್ರ. ಇನ್ನೊಂದು ಸೌಮ್ಯ, ಸೌಮ್ಯವಾಗಿ ಇರುವಂತಹ, ಎರಡೂ ಕಡೆ ಆ ಒಂದು ರೇಖೆ ಕಾಣಿಸ್ತಾ ಇರಬೇಕು ನಮಗೆ, ಆ ರೀತಿಯಾಗಿರುವಂತಹ ಸುಂದರವಾದಂತಹ ಏನು ಆ ಊರ್ಧ್ವಪುಂಡ್ರವನ್ನು ಹಚ್ಚಿಕೊಂಡಿರಬೇಕು ಅಂತೆ. ಈ ರೀತಿಯಾಗಿ ಯಾವ ವ್ಯಕ್ತಿ ತನ್ನ ಲಲಾಟದಲ್ಲಿ, ಹಣೆಯಲ್ಲಿ ಸುಂದರವಾದಂತಹ ಸೌಮ್ಯವಾದಂತಹ ಆ ಒಂದು ಊರ್ಧ್ವಪುಂಡ್ರವನ್ನು ಧಾರಣೆ ಮಾಡಿರ್ತಾನೋ ಅವನು ಸ ಚಂಡಾಲೋಪಿ ಶುದ್ಧಾತ್ಮ ಪೂಜ್ಯ ಏವ ನ ಸಂಶಯ ಅಂತ ಹೇಳುವಂತೆ ಅವನು ಚಂಡಾಲನಾಗಿದ್ದರೂ ಕೂಡ ಏನಂತ ಕರ್ಸ್ಕೊಳ್ತಾನೆ, ಶುದ್ಧಾತ್ಮ ಪೂಜ್ಯ ಏವ ನ ಸಂಶಯ ಅಂತ. ಅವನು ಚಂಡಾಲನಾಗಿದ್ದರೂ ಕೂಡ ಅವನೇಂತ ಕರ್ಸ್ಕೊಳ್ತಾನೆ, ಶುದ್ಧಾತ್ಮ, ಶುದ್ಧನಾಗ್ತಾನೆ ಅಂತ. ಯಾಕೆ ಶುದ್ಧನಾಗ್ತಾನೆ ಅಂತ ಹೇಳಿದ್ರೆ ಅವನ ಹಣೆಯಲ್ಲಿ ಏನಿದೆ, ವಿಶೇಷವಾದಂತಹ ಒಂದು ಊರ್ಧ್ವ ಪುಂಡ್ರ ಎಂಬುದು ಇದೆ. ಹಾಗಾಗಿ ಊರ್ಧ್ವ ಪುಂಡ್ರವನ್ನು ಧಾರಣೆ ಮಾಡಿದರೆ ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಧಾರಣೆ ಮಾಡಿದಂತಹ ವ್ಯಕ್ತಿ ಅವನೇನಾಗ್ತಾನೆ, ಪರಿಶುದ್ಧನಾಗ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಊರ್ಧ್ವಪುಂಡ್ರವನ್ನು ಧಾರಣೆ ಮಾಡುವುದು ಅವಶ್ಯವಾಗಿ ಪ್ರತಿಯೊಬ್ಬರೂ ಮಾಡಬಹುದು. ಮಾಡುವುದರಿಂದಾಗಿ ಅವರು ಪರಿಶುದ್ಧರಾಗ್ತಾರೆ. ಹಾಗಾಗಿ ಅದನ್ನು ಯಾರೇ ಧಾರಣೆ ಮಾಡಲಿ ಅವರು ಪರಿಶುದ್ಧರಾಗ್ತಾರೆ. ಅದರಲ್ಲೂ ವಿಶೇಷವಾಗಿ ಅವನೊಬ್ಬ ಚಂಡಾಲನೇ ಆಗಿರಲಿ, ಅಂತಹ ಚಂಡಾಲನಾದಂತಹ ವ್ಯಕ್ತಿಯು ಕೂಡ ಅವನೇನಾಗ್ತಾನೆ, ಶುದ್ಧಾತ್ಮ, ಪರಿಶುದ್ಧನಾಗ್ತಾನೆ. ಅಷ್ಟು ಮಾತ್ರ ಅಲ್ಲ, ಪೂಜ್ಯ ಏವ ನ ಸಂಶಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅವನು ಚಂಡಾಲನಾಗಿದ್ದರೂ ಕೂಡ ನಾವೇನ್ ಮಾಡಬೇಕು, ಅವನನ್ನು ಗೌರವಿಸಬೇಕು, ಅವನು ಪೂಜ್ಯನೇ ಆಗಿರುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಊರ್ಧ್ವಪುಂಡವನ್ನು ಧಾರಣೆ ಮಾಡಿದಂತಹ ಚಂಡಾಲನೇ ಪರಿಶುದ್ಧನಾಗ್ತಾನೆ ಅಂತ ಹೇಳಿದ್ರೆ, ಊರ್ಧ್ವಪುಂಡಾದಿಗಳನ್ನು ಧಾರಣೆ ಮಾಡಿದಂತಹ ಬ್ರಾಹ್ಮಣರು, ವಿಪ್ರರು ಅವರು ಪರಿಶುದ್ಧರಾಗಿಯೇ ಇರ್ತಾರೆ. ಒಂದು ವೇಳೆ ಅವರು ಧಾರಣೆ ಮಾಡದೇ ಹೋದರೆ ಅವರೇನಾಗ್ತಾರೆ, ಚಂಡಾಲನಿಗೆ ಸಮಾನರಾಗ್ತಾರೆ ಎಂಬುದಾಗಿ ನಾವು ತಿಳಿಯಬೇಕು. ಹಾಗಾಗಿ ಅವಶ್ಯವಾಗಿ ಊರ್ಧ್ವಪುಂಡ್ರವನ್ನ ಪ್ರತಿಯೊಬ್ಬರೂ ಕೂಡ ಧಾರಣೆ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇನ್ನೊಂದು, ವಿನಾ ಪ್ರಣಾಮಂ ಪೂಜ್ಯಸ್ತು ವರ್ಣಹೀನೋ ಹರಿಪ್ರಿಯಾಹ ಎಂಬುದಾಗಿ ವಿಶೇಷವಾಗಿ ಹೇಳುವಂತೆ, ಬೇರೆ ವರ್ಣದವರನ್ನ, ಬ್ರಾಹ್ಮಣರನ್ನು ಬಿಟ್ಟು ಬೇರೆ ವರ್ಣದವರನ್ನ ಅವರು ಪೂಜ್ಯರಾಗ್ತಾರೆ ಅಂತೆ. ಅವರು ಯಾವ ರೀತಿ ಪೂಜ್ಯರು ಅಂತ ಹೇಳಿದ್ರೆ, ವಿನಾ ಪ್ರಣಾಮಂ, ಅವರಿಗೆ ನಮಸ್ಕಾರವನ್ನು ಮಾಡಬಾರದು ಅಂತ. ನಮಸ್ಕಾರ ಮಾಡೋದನ್ನು ಬಿಟ್ಟು ಅವರು ವಿಶೇಷವಾಗಿ ಅವ್ರೇನಾಗಿರ್ತಾರೆ, ಪೂಜ್ಯರೇ ಆಗಿರ್ತಾರೆ. ಅವರಿಗೆ ಗೌರವಾದರಗಳನ್ನು ಮಾಡಲೇಬೇಕು. ಅವರಿಗೆ ಯಾವ ರೀತಿಯಾಗಿ ಮಾಡಬೇಕು ಆ ರೀತಿಯಾಗಿ ಮಾಡಬೇಕು ಎಂಬುದಾಗಿ ತಿಳಿಸ್ತಾರೆ. ಹಾಗಾಗಿ ಊರ್ಧ್ವಪುಂಡ್ರಧಾರಣೆ ಅದು ವಿಶೇಷವಾದಂತಹ ಒಂದು ಪೂಜ್ಯತೆಯನ್ನ, ಪಾವಿತ್ರತೆಯನ್ನ ನಮಗೆ ತಂದುಕೊಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲೂ ಕೂಡ ಈ ಅಂಶ ಬರುತ್ತೆ. ವಿನಾ ಪ್ರಣಾಮಂ ಪೂಜ್ಯಸ್ತು ವರ್ಣಹೀನೋ ಹರಿಪ್ರಿಯ ಆದರಸ್ತತ್ರ ಕರ್ತವ್ಯ ಯತ್ರ ಭಕ್ತಿರ್ ಹರೇವರ ಅಂತ ಯಾರಲ್ಲಿ ವಿಶೇಷವಾದಂತಹ ಭಕ್ತಿ ಎಂಬುದು ಇರುತ್ತೋ, ಅಂದ್ರೆ ಪರಮಾತ್ಮನಲ್ಲಿ ಯಾರು ವಿಶೇಷ ಭಕ್ತಿಯನ್ನು ಮಾಡ್ತಾರೋ ಅಥವಾ ಈ ರೀತಿಯಾದಂತಹ ಊರ್ಧ್ವ ಪುಂಡ್ರಾದಿಗಳನ್ನು ಧಾರಣೆ ಮಾಡ್ತಾರೋ, ಊರ್ಧ್ವ ಪುಂಡವನ್ನು ಧಾರಣೆ ಮಾಡ್ತಾರೆ ಅಂತೇಳಿ ಭಕ್ತಿ ಇದ್ದದಕ್ಕೆ ಮಾಡ್ತಾರೆ. ಭಕ್ತಿ ಇರ್ಲಿಲ್ಲ ಅಂದ್ರೆ ಆ ರೀತಿಯಾಗಿ ಅವರು ಊರ್ಧ್ವ ಪುಂಡವನ್ನು ಧಾರಣೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಒಳ್ಳೆಯ ಭಕ್ತಿ ಇರುತ್ತೆ, ವೈಷ್ಣವ ಚಿಹ್ನೆಯನ್ನು ಧಾರಣೆ ಮಾಡಿರ್ತಾರೆ. ಹಾಗಾಗಿ ಅವರಿಗೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಆದರವನ್ನ ಮಾಡಲೇಬೇಕು ಎಂಬುದಾಗಿ ಆಚಾರ್ಯರು ಕೂಡ ನಮಗೆ ತಾತ್ಪರ್ಯ ನಿರ್ಣಯದಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಊರ್ಧ್ವ ಪುಂಡ್ರ ಧಾರಣೆ ಅದನ್ನು ವಿಶೇಷವಾಗಿ ಅವಶ್ಯವಾಗಿ ಎಲ್ಲರೂ ಕೂಡ ಧಾರಣೆ ಮಾಡಲೇಬೇಕು ಪರಮಾತ್ಮನ ಭಕ್ತರು ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸಿದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.